ಕೊಡ್ತೀರಾ ಇದನ್ನ?
ಪ್ರತಿ ತಿಂಗಳು ಕೊಡ್ತಾ ಇದ್ದೇವೆ ಮೇಡಮ್.
ಎಷ್ಟು ದಿನ ಕೊಡ್ತೀರಾ?
ಅಂದರೆ ವರ್ಷ ಪೂರ್ತಿ. ಮೊದಲು 6 ತಿಂಗಳಿತ್ತು ಮೇಡಮ್ ಸ್ಕೀಮು. ಈಗ ವರ್ಷ ಪೂರ್ತಿ ಕೊಡಲಿಕ್ಕೆ ಆಗಿದೆ ಮೇಡಮ್. ಅಂದರೆ ವರ್ಷದ 12 ತಿಂಗಳು ಸಪ್ಲೈ ಕೊಡ್ತಾ ಇದ್ದೇವೆ.
ಕೊಟ್ಟಿದ್ದಾರೆ ಮೇಡಮ್, ಬಟ್ ಅದೇ ಕಳಪೆ ಮಟ್ಟದಲ್ಲಿ.
ಓಕೆ, ನನ್ನ ಆ ರೀತಿ ಏನಾದರೂ ಇದ್ರೆ ಈಗ ತಾವು ನನ್ನ ಗಮನಕ್ಕೆ ಒಂದೇ ಒಂದೇ ನಿಮಿಷ ಬ್ರದರ್, ಪ್ರತಿಯೊಂದಕ್ಕೂ ಉತ್ತರ ಕೊಡೋದ್ರಲ್ಲಿ ನನಗೆ ವಿಶ್ವಾಸ ಇಲ್ಲ.
ಅದೇ ಎಲ್ಲ.
ಆ ರೀತಿ ಏನಾದರೂ ಇದ್ರೆ ನಾನು ಇವತ್ತು ಅವ್ರನ್ನ ಬೇರೆ ವಿಚಾರಕ್ಕೆ ಕರೆದಿದ್ದೀನಿ. ಆ ರೀತಿ ಏನಾದರೂ ಕಳಪೆ ಮಟ್ಟದಲ್ಲಿ, ಗುಣಮಟ್ಟದಲ್ಲಿ ಏನಾದರೂ ಇದ್ರೆ ಅದನ್ನು ಸರಿ ಮಾಡಲಿಕ್ಕೆ ನಾನು ಸೂಚನೆ ಮಾಡ್ತೀನಿ.
ಅಲ್ಲ, ಅದನ್ನು ಕೊರಗರು ಪ್ರೊಟೆಸ್ಟ್ ಸಹ ಮಾಡಿದ್ದಾರೆ ಆ ಬಗ್ಗೆ. ಆಲ್ರೆಡಿ ಸಚಿವರ ಗಮನಕ್ಕೆ ಬಂದಿಲ್ಲ ಅಂತ ಹಾಗೆ ಅನಿಸುತ್ತೆ. ಯಾಕಂದರೆ ಬೈಂದೂರಲ್ಲಿ ಆ ಬಗ್ಗೆ ಪ್ರೊಟೆಸ್ಟ್ ಮಾಡಿದ್ದಾರೆ ಕೊರಗರು.
ಇದ್ರ ಬಗ್ಗೆ ಆಯ್ತು, ಇವತ್ತು ನಾನು ಆಫೀಸರ್ನ ಕರೆದು ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿ ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದ್ದೀನಿ.
ಇದ್ರ ಬಗ್ಗೆನೇ, ಕಳಪೆ ಪಡಿ.
ಮೇಡಮ್, ನರೇಗಾದ ಹೊರಗುತ್ತಿಗೆ ನೌಕರರಿಗೆ ಕೂಡ ಸ್ಯಾಲ್ರಿ ಬರಲಿಲ್ಲ 5 ತಿಂಗಳಿಂದ ಅಂತೇಳಿ ಒಂದಷ್ಟು ಪ್ರೊಟೆಸ್ಟ್ಗಳನ್ನ ಮಾಡಿದ್ದಾರೆ. ಸೊ ಉಡುಪಿಯಲ್ಲೂ ಕೆಲವರಿಗೆ ಬರಲಿಲ್ಲ.
ಯಾವುದು?
ಅದು
ನರೇಗಾದ ಹೊರಗುತ್ತಿಗೆ ನೌಕರರು ಇರ್ತಾರಲ್ಲ,
ಮ್ಯಾಮ್, narega ಇಂಜಿನಿಯರ್ಸಿಗೆ ಅದು ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗಲಿಲ್ಲ.
ನಾನು ಹೇಳ್ತೀನಿ, ಹೇಳಿ.
ಹಾಂ, ಅವರಿಗೆ ಆ ಅಮೌಂಟ್ ಬಂದಿಲ್ಲ 5 ತಿಂಗಳಿಂದ. ಅದೇನೋ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ತಿದ್ದಾರಂತೆ. ಬಟ್ ಅದು ಇನ್ನೂ ಪೇಮೆಂಟ್ ಆಗಿ ಒಂದು ವಾರದಲ್ಲಿ ಆಗುತ್ತೆ ಅಂತ ಹೇಳಿ ಒಂದು ತಿಂಗಳಿಗೂ ಜಾಸ್ತಿ ಆಯಿತು, ಬಟ್ ಆಗಿಲ್ಲ ಅಂತೇಳಿ.
ನೀವು ಈ ಮಾತನ್ನ, ಈ ಉತ್ತರನ ದಯಮಾಡಿ ಎಲ್ಲರೂ ಪ್ರಚಾರ ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂದ್ರೆ ಇದರಲ್ಲಿ ರಾಜಕಾರಣ ಇಲ್ಲ. ಈ ಉತ್ತರ ನಾನು ಹೇಳ್ತಾ ಇದ್ದೀನಿ, ಯಾಕೆ ಪ್ರಚಾರ ಮಾಡಿ ಅಂತ ಇದ್ದೀನಿ ಅಂತಂದ್ರೆ ಇಡೀ ರಾಜ್ಯಕ್ಕೆ ಈ ಸಂದೇಶ ಹೋಗ್ಲಿ, ಜನರಿಗೆ ಒಂದು ತಪ್ಪು ಕಲ್ಪನೆ ಇದೆ, ಅದು ಹೋಗ್ಲಿ ಅಂತ. ನರೇಗಾ ತಂದಿರೋದು ತಮ್ಗೆಲ್ಲರಿಗೂ ಗೊತ್ತು. ಮನಮೋಹನ್ ಸಿಂಗ್ ಸರ್ಕಾರ ಇತ್ತು, ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು. ನರೇಗಾ ಯಾಕೆ ತಂದ್ರು ಅಂತಂದ್ರೆ ದುಡಿಯುವ ಕೈಗೆ, ದುಡಿಮೆ ಮಾಡುವಂತ ಕೈಗೆ ಕೆಲಸವನ್ನ ಕೊಡ್ಬೇಕನ್ನುವಂತ ಒಂದು ಉದ್ದೇಶದಿಂದ ನಾವು ನರೇಗಾವನ್ನ ತಂದ್ವಿ. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದಲ್ಲಿದ್ದಂಥ ಇದೇ ಬಿಜೆಪಿಯವರು ನರೇಗಾನ ಬಹಳಷ್ಟು ವಿರೋಧ ಮಾಡಿದ್ರು, ತಮಗೆಲ್ಲರಿಗೂ ಗೊತ್ತಿದೆ. ರೈತರಿಗೆ ಕೆಲಸಕ್ಕೆ ಆಳಿಲ್ದಂಗೆ ಮಾಡಿದ್ರು, ಹಾಗಾಯ್ತು ಹೀಗಾಯ್ತು ಅಂತ ಹೇಳಿ ಬಹಳಷ್ಟು ವಿರೋಧ ಮಾಡಿದ್ರು. ಅದಾದ್ಮೇಲೆ ಇಡೀ ದೇಶದಲ್ಲಿ ಅತ್ಯಂತ ಜನಪ್ರಿಯತೆಯನ್ನ ಗಳಿಸ್ತಾ ಇರುವಂತ ಯಾವ್ದಾದ್ರು ಒಂದು ಯೋಜನೆ ಇದ್ರೆ ಅದು ನರೇಗಾ ಅಂತ ಸಾಬೀತಾದ್ಮೇಲೆ ಎಲ್ಲ ಸುಮ್ಮನಾಗಿ ಅದನ್ನ ಕಂಟಿನ್ಯೂ ಮಾಡಿದ್ರು. ಈಗ ಒಂದು ತಿಂಗಳು ಈ ಮೆಸೇಜ್ನ ಪ್ಲೀಸ್ ದಯಮಾಡಿ ತೋರಿಸಿ. ಒಂದೇ ಒಂದು ತಿಂಗಳು ಗೃಹಲಕ್ಷ್ಮಿಯ ಹಣವನ್ನ ನಾವೇನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದ್ರೆ ಇದೇ ಬಿಜೆಪಿ ನಾಯಕರು ಬಂದು ಬೊಂಬಡ ಹೊಡ್ಕೊಳ್ತಾರೆ, ಇಡೀ ರಾಜ್ಯದಲ್ಲಿ ಟಾಮ್ ಟಾಮ್ ಹಾಕ್ತಾರೆ, ಗ್ಯಾರಂಟಿಯಿಂದ ದುಡ್ಡು ಬರ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಯಾವಾಗ ಕೊಡ್ತೀರಾ, ಗೃಹಲಕ್ಷ್ಮಿ ಯಾವಾಗ ಕೊಡ್ತೀರಾ, ಲಕ್ಷ್ಮಿ ಅಕ್ಕ ಎಲ್ಲಿದ್ದೀರಾ ಅಂತ ನನ್ಗೆ ಕೇಳ್ತಾರೆ. 5 ತಿಂಗಳಾಯ್ತು, ಒಂದಲ್ಲ ಎರಡಲ್ಲ ಮೂರಲ್ಲ 5 ತಿಂಗಳಾಯ್ತು ನರೇಗಾ ವರ್ಕರ್ಸಿಗೂ ದುಡ್ಡು ಬರ್ತಾ ಇಲ್ಲ, ಏನು ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರುವಂತ ಇಂಜಿನಿಯರ್ಗಳಿಗೂ ದುಡ್ಡು ಬರ್ತಾ ಇಲ್ಲ, ಸುಮಾರು ದಿನದಿಂದ ನರೇಗಾದಲ್ಲಿ ಕೆಲಸ ಮಾಡ್ತಾ ಇರುವಂತ ಲೇಬರ್ ಕಾರ್ಡ್ ಇರುವಂತವ್ರಿಗೂ ಕೂಡ ದುಡ್ಡು ಬರ್ತಾ ಇಲ್ಲ. 5 ತಿಂಗಳದಿಂದ ದುಡ್ಡು ಬರ್ತಾ ಇಲ್ಲ. ಬಿಜೆಪಿಯ ಎಷ್ಟೆಲ್ಲ ಎಂಪಿಗಳಿದ್ದಾರೆ, ಹೋಗಿ ಅಲ್ಲಿ ಕೆಲಸ ಮಾಡೋದನ್ನ ಬಿಟ್ಬಿಟ್ಟು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ. ಸಿದ್ದರಾಮಯ್ಯನವ್ರ ಸರ್ಕಾರದ ಅಂಕು ಡೊಂಕನ್ನ ಪ್ರಶ್ನೆ ಮಾಡಕ್ಕೆ ಬರ್ತಾರೆ. ನಾಚಿಕೆ ಆಗಬೇಕು ಬಿಜೆಪಿ ಅವ್ರಿಗೆ. ತಾವು ಕೇಳಿರೋ ಪ್ರಶ್ನೆಗೆ ಅಭಿನಂದನೆ ಸಲ್ಲಿಸ್ತೀನಿ. 5 ತಿಂಗಳದಿಂದ ನರೇಗಾ ದುಡ್ಡು ಬಂದಲ್ಲ, ಅದ್ರ ಬಗ್ಗೆ ಬಿಜೆಪಿಯವರು ಇಡೀ ರಾಜ್ಯದಲ್ಲಿ ಸುತ್ತಾಕಿ ಪ್ರೊಟೆಸ್ಟ್ ಮಾಡಬೇಕು. ಅದೇನೋ ಉಡುಪಿನಲ್ಲಿ ಏನೋ ಪ್ರೊಟೆಸ್ಟ್ ಮಾಡ್ತಾರಂತೆ, ಅದೇನೋ ಯೂನಿಟ್ಗೆ 35 ಪೈಸಾ, ಬಟ್ ಜನ ಕೈಗೆ ದುಡಿಮೆ ಸಿಗಬೇಕು ಅಂತ ನರೇಗಾ ಯೋಜನೆ ತಂದಿದ್ದೀವಿ. ಅದರದ್ದು 5 ತಿಂಗಳದಿಂದ ದುಡ್ಡು ಬಿಡುಗಡೆ ಆಗಿಲ್ಲ. ಮೊದಲು ಅದರ ವಿರುದ್ಧ ಪ್ರೊಟೆಸ್ಟ್ ಮಾಡಿ ಅಂತ ಬಿಜೆಪಿಯವರಿಗೆ ಕರೆ ಕೊಡ್ತೀನಿ ನಾನು.